ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಇವತ್ತು ಅಂತಂದ್ರೆ, ಜನವರಿ ಬ್ಯಾಚು ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಕುಚ್ ಕ್ಲಾಸ್ ಆಗಿರ್ಬೋದು, ಫ್ಯಾಷನ್ ಡಿಸೈನು, ಡಿಸೈನ್ ಕ್ಲಾಸ್, ಎಲ್ಲ ಕ್ಲಾಸು ಜನವರಿ ಕ್ಲಾಸ್ದು ಮುಗಿತಾ ಇದೆ. ಫೆಬ್ರವರಿ ಕ್ಲಾಸ್ಗೆ ಹೊಸ ಬ್ಯಾಚು ಶುರುವಾಗ್ತಾ ಇದೆ. ಹಾಗಾಗಿ ಅಡ್ಮಿಷನ್ ಮಾಡ್ಕೊಳ್ಳೋರೆಲ್ಲ ಮಧ್ಯ ಮಧ್ಯ ಫೋನ್ ಮಾಡಿ, ಮೇಡಮ್ ನಾವು ಸೇರ್ಕೋಬೇಕು ಅಂತ ಫೋನ್ ಮಾಡ್ತಿದ್ವಿ ಅಲ್ವಾ, ಮಧ್ಯ ಮಧ್ಯ ಸೇರಿಸ್ಕೊಳ್ಳಲ್ಲಪ್ಪ, ನಿಮಗೆ ಅಡ್ಮಿಷನ್ ಶುರುವಾದಾಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಅವಾಗ ಸೇರ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಯಾಕಂತಂದ್ರೆ ಪ್ರತಿ ಸಲನೂ ನೀವು ಮಧ್ಯ ಮಧ್ಯೆ ಸೇರ್ಕೊಂಡೆ ಫಸ್ಟಿಂದ ಕ್ಲಾಸ್ ಶುರುವಾದಾಗ ಏನೇನು ಹೇಳ್ಕೊಟ್ಟಿರ್ತೀವಿ, ತುಂಬ ಟಿಪ್ಸ್ಗಳು ಕೊಟ್ಟಿರ್ತೀವಿ, ಬ್ಲೌಸ್ ಕಟಿಂಗ್ ಆಗಿರ್ಬೋದು, ಡ್ರೆಸ್ ಕಟಿಂಗ್, ಪ್ರತಿಯೊಂದನ್ನು ನೀಟಾಗಿ ಸ್ಟಾರ್ಟ್ ಮಾಡಿರ್ತೀವಿ. ನೀವು ಮಧ್ಯ ಸೇರ್ಕೊಂತು ಅಂದ್ರೆ ಅದನ್ನ ಮಿಸ್ ಆಗ್ಬಿಡುತ್ತೆ ನಿಮಗೆ ಅನ್ನೋ ಕಾರಣಕ್ಕೆ ನಾನು ಯಾರನ್ನೂ ತಗೊಂತಾ ಇರಲಿಲ್ಲ. ಆ ಲೈವ್ ಕ್ಲಾಸ್ ಬರೋರಿಗೆ ಬರ್ತಾ ಇದ್ರು, ತಗೊಂತಾ ಇದ್ದೆ. ಒಂದು 2-3 ದಿನ ಹೆಚ್ಚು ಕಮ್ಮಿ ಆದ್ರೂ ಅವ್ರಿಗೆ ನಾನೇ ಲೈವಲ್ಲಿ ಕೂತ್ಕೊಂಡಿರೋದ್ರಿಂದ ಪ್ರಿಪೇರ್ ಮಾಡೋಣ ಅಂತ. ಬಟ್ ಆನ್ಲೈನ್ ಕ್ಲಾಸ್ನ ಫುಲ್ ಅಡ್ಮಿಷನ್ ಕೂಡ ಸ್ಟಾಪ್ ಮಾಡಿ ಯಾವುದೇ ಅಡ್ಮಿಷನ್ ತಗೊಂತಾ ಇರಲಿಲ್ಲ. ಜನವರಿ ಬ್ಯಾಚಲ್ಲಿ ಶುರುವಾಗಿರೋ ಬ್ಯಾಚ್ ಎಲ್ಲ ಕಂಪ್ಲೀಟ್ ಆಗಲಿ ಅಂತ ವೆಯ್ಟ್ ಮಾಡಿಸ್ತಿದ್ದೆ. ಹಾಗಾಗಿ ಈಗ ಫೆಬ್ರವರಿ 1ರಿಂದ ನಮಗೆ ಕ್ಲಾಸಸ್ ಶುರು ಆಗ್ತಾ ಇದೆ. ಇವಾಗ ಅಡ್ಮಿಷನ್ ಓಪನ್ ಆಗಿದೆ. ನೀವು ಫೋನ್ ಮಾಡಿಕೊಂಡು ಅಡ್ಮಿಷನ್ನ ಮಾಡಿಕೊಂಡು ಫೆಬ್ರವರಿ 1ರಿಂದ 2ರಿಂದ ನೀವು ಕ್ಲಾಸ್ನ ಶುರು ಮಾಡ್ಬೋದು. ಓಕೆನಾ? ನಾನು ಹೇಳೋದು ಅರ್ಥ ಆಗ್ತಾ ಇದೆಯಲ್ವಾ? ಆಮೇಲೆ ಎಲ್ಲ ಮುಗಿದ್ಮೇಲೆ ಮ್ಯಾಮ್ ನಾನು ಸೇರ್ಕೋಬೇಕಿತ್ತು, ಸೇರಿಸ್ಕೊಳ್ಳಿ ಅಂತೀರಾ. ಆವಾಗ ಏನು ಮಾಡ್ತೀರಾ, ನಾವು ಇಲ್ಲ ಅಂದ್ರೂ ಕ್ಲಾಸಸ್ ಮುಗ್ದು ಹೋಗಿದ್ದಾಗ ನೀವು ಸೇರ್ಕೊಂಡಾಗ ಏನು ಮಾಡ್ತಾ ಎರಡು ಕ್ಲಾಸ್ ಮಿಸ್ ಆಗುತ್ತೆ. ಇಲ್ಲ ನಿಮ್ಮೊಬ್ಬರಿಗೆ ನಾನು ಫಸ್ಟ್ ಆ ಕ್ಲಾಸ್ನ ವೀಡಿಯೋಸ್ ಕಳಿಸಿ ಪ್ರಿಪೇರ್ ಮಾಡೋದು ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅಡ್ಮಿಷನ್ ಮಧ್ಯದಲ್ಲಿ ತಗೊಳ್ಳಲ್ಲ. ಹಾಗಾಗಿ ಈಗ ಅಡ್ಮಿಷನ್ ಶುರುವಾಗಿದೆ, ಅಡ್ಮಿಷನ್ ಮಾಡ್ಕೊಳ್ಳಿ. ಫೆಬ್ರವರಿ 2ರಿಂದ ಕ್ಲಾಸ್ಗಳು ಶುರುವಾಗುತ್ತೆ. ಏನೇನು ಹೇಳ್ಕೊಡ್ತೀವಿ, ನಿಮ್ಗೆ ಯಾವ್ಯಾವ ಕ್ಲಾಸ್ ಬೇಕು ಅದ್ರ ಬಗ್ಗೆ ಮಾಹಿತಿ ಬೇಕಲ್ವಾ? ಫಸ್ಟ್ ಏನೂ ಗೊತ್ತಿಲ್ಲದವ್ರ ಬಗ್ಗೆ ಫಸ್ಟ್ ಮಾತಾಡೋಣ. ಏನೂ ಗೊತ್ತಿಲ್ಲ ಮ್ಯಾಮ್, ನಾವು ಮನೆಯಲ್ಲೇ ಕೂತಿದ್ವಿ, ಆದರೆ ಚಿಕ್ಕದೊಂದು ಮಿಷನ್ಸ್ ಇದೆ ಮನೇಲಿ, ಮನೇಲಿರೋರು ಮಿಷನ್ಸ್ ಇದೆ, ದೂರ ದೂರದ ಊರ್ದಲ್ಲಿದ್ದೀನಿ ಅಂತಂದ್ರೆ ನೀವು ಆನ್ಲೈನ್ ಕ್ಲಾಸ್ನ ತಗೋಬೋದು. ಅದ್ರಲ್ಲಿ ಏನೇನು ಹೇಳ್ಕೊಡ್ತೀವಿ, ಜಸ್ಟ್ ಒಂದು ತುಳಿಯಕ್ಕೆ ಬಂದ್ರೆ ಸಾಕು. ಅಲ್ಲಿಂದ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ನಾವು ಸ್ಟಾರ್ಟಿಂಗ್ ಶುರು ಮಾಡೋದೇ ಹೆಮ್ಮಿಂಗಿಂದ ಶುರು ಮಾಡ್ತೀವಿ. ಹೆಮ್ಮಿಂಗು, ಉಕ್ಸು ಕಾಜ, ಚಿಮೀಸ್ ಕಟಿಂಗು, ಲಂಗ blouse, plain blouse, lining blouse, ಒಂದು ಬಾಕ್ಸ್ ಡಿಸೈನ್ ಎಲ್ಲ ಅವ್ರಿಗೆ ಅವ್ರು ಹೊಲ್ಕೊಳ್ಳೋದಲ್ದೇನೆ ಬೇರೆಯವ್ರಿಗೂ ಹೇಗೆ ಹೊಲಿಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀವಿ ಒಂದು ತಿಂಗಳಲ್ಲಿ. ಈಗ ಆಲ್ರೆಡಿ ಎಲ್ಲ ತುಂಬ ಜನ ಕಲ್ತಿದ್ದಾರೆ. ಅದ್ರ ಬಗ್ಗೆ ವಿಡಿಯೋಸ್ ನಿಮಗೆ ಹಾಕ್ತಾ ಹೋಗ್ತೀನಿ ನೋಡ್ರು ಅಂತ. ಯಾವ ರೀತಿ ಕಲ್ತಿದ್ದಾರೆ, ಅವ್ರು ಏನು ಮಾತಾಡಿದ್ದಾರೆ ಎಲ್ಲವೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆನ್ಲೈನಲ್ಲಿ ಲೈವಲ್ಲಿ ಕುತ್ಕೊಂಡು ಬರ್ತಾರೆ, ಕಲಿತಾ ಇರ್ತಾರೆ, ಅದ್ರ ವಿಡಿಯೋಸ್ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರ್ತೀರಾ. ಈ ನಡುವೆ ವಿಡಿಯೋಸ್ ಹಾಕಿಲ್ಲ, ಬ್ಯುಸಿ ಇರೋ ಕಾರಣ ವಿಡಿಯೋಸ್ ಹಾಕಿಲ್ಲ. ಆಮೇಲೆ ಈ ಮಂತ್ ಎಂಡಿಂಗಲ್ಲಿ ಒಂದು ಸರ್ಪ್ರೈಸ್ ಕೂಡ ಇರುತ್ತೆ, ಅದು ಆಮೇಲೆ ಹೇಳ್ತೀನಿ, ಓಕೆನಾ? ಹಾಗಾಗಿ ಆ ಕ್ಲಾಸ್ನ ನಾನು ಬೇಸಿಕಲಿ ಕಂಪ್ಲೀಟ್ ಮಾಡಿ ಕೊಡ್ತೀನಿ. ಆನ್ಲೈನ್ ತಗೋಬೋದು, ವಾಟ್ಸಪ್ ಕ್ಲಾಸ್ ತಗೋಬೋದು, ಲೈವ್ ಕ್ಲಾಸಿಗೆ ಕೂಡ ತಗೋಬೋದು. ಯಾವ ಕ್ಲಾಸಲ್ಲಿ? ಬೇಸಿಕ್ ಕ್ಲಾಸಲ್ಲಿ. ನೆಕ್ಸ್ಟ್ ಯಾವುದು ಮ್ಯಾಮ್, ನಮ್ ಬ್ಲೌಸ್ ಹೊಲಿಯಕ್ಕೆ ಬರುತ್ತೆ, ಅದರಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು, ಡಿಸೈನ್ಸ್ ಕಲಿಬೇಕು ಮ್ಯಾಮ್ ಅಂತ ಅನ್ನೋರು ಡಿಸೈನ್ ಕ್ಲಾಸ್ ತಗೋಬೋದು, ಓಕೆನಾ? ಅದ್ರಲ್ಲಿ ಏನೇನಿರುತ್ತೆ ಡಿಸೈನ್ ಕ್ಲಾಸಲ್ಲಿ? ಫಸ್ಟ್ ಶುರು ಮಾಡೋದೇ ಪ್ಲೈನ್ ಬ್ಲೌಸು. ಎಲ್ಲ ಥರದ ಟಿಪ್ಸ್ಗಳನ್ನೆಲ್ಲ ಹೇಳ್ಕೊಂಡು ಪ್ಲೈನ್ ಬ್ಲೌಸ್ ಶುರು ಮಾಡ್ತೀವಿ. Plain blouse, lining blouse, ಪ್ಯಾಚ್ ವರ್ಕ್ ಡಿಸೈನ್ಸ್ಗಳು ಬರುತ್ತೆ, boat neck, prince cut, IV neck, collar neck. ಇಷ್ಟು ಒಂದು ತಿಂಗಳ ಪ್ಯಾಕೇಜು. ಒಂದು ತಿಂಗಳಲ್ಲಿ ಇಷ್ಟೊಂದು ಕಲಿಯೋಕ್ಕಾಗುತ್ತಾ? ಎಸ್, ಕಲಿಬೋದು ಅಂತೇಳಿ ಕಲ್ತು ಸಹ ಅವರೆಲ್ಲ ಕಲ್ತು ಹೊಲ್ದಿರೋರ್ನು ಕೂಡ ನಿಮಗೆ ವಿಡಿಯೋಸ್ನ ನಾನು ತೋರಿಸ್ತಾನೆ ಇದ್ದೀನಿ. ಈ ನಡುವೆ ತೋರಿಸಿರ್ಲಿಲ್ಲ, ಮುಂದೆ ಮುಂದೆ ವಿಡಿಯೋಗಳನ್ನ ತೋರಿಸ್ತಾ ಬರ್ತೀನಿ, ಓಕೆನಾ? ಅಷ್ಟು ಡಿಸೈನ್ಗಳನ್ನು ಕೇವಲ ಒಂದು ತಿಂಗಳಲ್ಲಿ ಹೆಂಗಪ್ಪ ಕಲಿಯಕ್ಕೆ ಸಾಧ್ಯ ಅಂತ ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ತೀರ. ನಾವು ತಿಂಗ್ಳಾನ್ಗಟ್ಲೆ ಕ್ಲಾಸ್ಗೆ ಹೋಗಿದ್ವಿ ಮ್ಯಾಮ್, ಅಲ್ಲಿ ನಮಗೆ ಬರೀ ಪ್ಲೈನ್ ಬ್ಲೌಸು ನೆರವೇಗೆ ಬರ್ತಾ ಇಲ್ಲ, ಹಂಗೆ ಹೇಳ್ಕೊಟ್ಟಿದ್ದಾರೆ, ನೀವು ನೋಡ್ರಿ ಹೆಂಗ್ ಕಲಿಯೋಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ತಲೆಯನ್ನೇ ಕೆಡಿಸ್ಕೋಬೇಡಿ. ಪ್ರತಿಯೊಂದು ಡಿಸೈನು ಕೂಡ ನಾವು ನೀಟಾಗಿ ಕಟಿಂಗು, ಸ್ಟಿಚ್, ಪೇಪರ್ ಕಟಿಂಗು, ಬಟ್ಟೆ ಕಟಿಂಗು ಮತ್ತು ಸ್ಟಿಚಿಂಗು ಎಲ್ಲ ವಿಡಿಯೋಸು ಇರುತ್ತೆ. ಅದ್ರ ಜೊತೆಗೆ ಕಟಿಂಗು ಇರುತ್ತೆ, ಡಿಸೈನ್ಸು ಮತ್ತು ಕ್ರಿಯೇಟಿವಿಟಿ ರೌಂಡು. ಏನಪ್ಪ ಅಂತಂದರೆ ನೀವು ಹೆಂಗೆ ಡಿಸೈನ್ ಕ್ರಿಯೇಟ್ ಮಾಡಬೇಕು ಕಸ್ಟಮರ್ ಕೊಟ್ಟಿರೋದು, ಅದನ್ನು ಕೂಡ ನಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಮತ್ತು ಬಾಡಿ ಮೆಜರ್ಮೆಂಟ್ ತೊಗೊಳೋದು ಹೇಳ್ಕೊಟ್ಟಿರ್ತೀವಿ, ಬಾಡಿ ಮೆಜರ್ಮೆಂಟ್ನ ತೊಗೊಂಡಿರೋದು ಹೇಗೆ ಹೊಲಿಬೇಕು ಅನ್ನೋದು ಕೂಡ ನಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತಿರ್ತೀವಿ. ಕೇವಲ ಒಂದು ತಿಂಗಳಲ್ಲಿ, ಅರ್ಥ ಆಗ್ತಿದೆಯಲ್ಲ? ಕೇವಲ ಒಂದು ತಿಂಗಳಲ್ಲಿ ಅಷ್ಟು ಡಿಸೈನ್ ಕಂಪ್ಲೀಟ್ ಮಾಡಿ ಕೊಡ್ತೀವಿ. ಓಕೆ ಮ್ಯಾಮ್, ಇಷ್ಟು ನನಗೆ ಗೊತ್ತಿದೆ, ಮನೇಲಿ ಹೊಲಿತಾ ಇದೀವಿ, ಕಸ್ಟಮರ್ನೂ ಹೊಲಿತಾ ಇದೀವಿ, ಆದರೆ ನಮ್ಗೆ ಆರ್ಡ್ರ್ ಬರ್ತಾ ಇಲ್ಲ, ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಅನ್ನೋರ್ಗೆ ನೀವು ಹಳೆ ಡಿಸೈನೇ ಹೊಲ್ಕೊಂಡು ಕೂತ್ಕೊಂಡ್ರೆ ಸಾಕಾ? ಇಲ್ಲ ತಾನೇ. ನಾವು ಪ್ರಪಂಚ ಹೇಗೆ ಡೆವಲಪ್ ಆಗ್ತಾ ಹೋಗುತ್ತೆ ಹಾಗೆ ನಾವು ಕೂಡ ಚೇಂಜ್ ಆಗ್ತಾ ಹೋಗ್ಬೇಕು. ಹಳೆ ಡಿಸೈನೇ ನಾವು ಹೊಲ್ಕೊಂಡು ಕೂತ್ಕೊಂಡ್ರೆ ನಾನು 4 ವರ್ಷದ ಹಳೆ ವಿಡಿಯೋ ನೀವು ನನ್ನ ನೋಡ್ಬೋದು. ಅವಾಗ ಹೆಂಗಿತ್ತು ನನ್ನ ಡ್ರೆಸ್ ಸೆನ್ಸ್ ಹೆಂಗಿತ್ತು, ಆಗಿನ ಕಾಲದ ಡಿಸೈನ್ಸ್ ಇರ್ತಿತ್ತು, ಆಗಿನ ಕಾಲದ ಡ್ರೆಸ್ಗಳನ್ನ ಬ್ಲೌಸ್ಗಳನ್ನ ಹಾಕೊಂತಿದ್ವಿ, ಕ್ಲಿಯರ್? ಆದರೆ ಪ್ರಪಂಚ ಹೇಗೆ ಚೇಂಜ್ ಆಗುತ್ತೋ ಅದೇ ರೀತಿ ನಾವು ಕೂಡ ಚೇಂಜ್ ಆಗಬೇಕು, ನಮ್ಮ ಡ್ರೆಸ್ ಸೆನ್ಸ್ ಚೇಂಜ್ ಆಗಬೇಕು. ಹಾಗೇನೆ ನಾವು ಚೇಂಜ್ ಆದಷ್ಟು ಕಸ್ಟಮರ್ಗಳು ನಾವು ಯಾವ ಡಿಸೈನ್ ಹಾಕ್ತೀವೋ ಅದನ್ನು ಅವರು ಕೂಡ ಕೇಳ್ಬಿಟ್ಟು ಹೊಲಿಸ್ಕೊಂತಾರೆ. ಆವಾಗ ನಮಗೆ ಬಿಸ್ನೆಸ್ ತಾನ ಹಾಗೇನೆ ಡೆವಲಪ್ ಆಗುತ್ತೆ. ಇಲ್ಲ ನಾವು ಹಳೆದೇ ಹೊಲ್ಕೊಂತೀವಿ ಅಂದರೆ ಬಿಸ್ನೆಸ್ಸು ಖಂಡಿತ ಡೆವಲಪ್ ಆಗಲ್ಲ, ಹಂಗೇನೆ ನೀವು ಕೂಡ ಇಂಪ್ರೂವ್ ಆಗೋಕ್ಕಾಗಲ್ಲ. ನಾನು ಹೇಳೋದು ಕೇಳಿಸ್ತಾ ಇದೆಯಲ್ವಾ? ಅರ್ಥ ಆಗ್ತಾ ಇದೆಯಲ್ವಾ? ಬಿಸ್ನೆಸ್ಸೇ ಆಗಲ್ಲ ಮ್ಯಾಮ್, ನಮ್ಮ ಊರಲ್ಲಿ 200 ರೂಪಾಯಿ ತೊಗೊತಾರೆ, 300 ರೂಪಾಯಿ ತೊಗೊತಾರೆ ಅಂತ ಬರೀ ಕಂಪ್ಲೇಂಟ್ಗಳು ಹೇಳ್ಕೊಂಡು ಫೋನ್ ಮಾಡ್ತೀರಾ. 200 ರೂಪಾಯಿ 300 ರೂಪಾಯಿ ತೊಗೊಳ್ಳೋದು ಯಾಕೆ? ನೀವು ಹಳೆ ಡಿಸೈನ್ ಹೊಲಿತಾ ಇರ್ತೀರಾ, ಬ್ಲೌಸ್ಗಳು ಪ್ರಾಬ್ಲಮ್ ಬರೋದನ್ನ ಮಾಡ್ಕೊಡ್ತಾ ಇರ್ತೀರಾ ಅಲ್ವಾ? ಏನೂ ಪ್ರಾಬ್ಲಮ್ ಬರ್ದಂಗೆ ಹೊಸ ಹೊಸ ಡಿಸೈನ್ಗಳು ಹೊಲಿದ್ರೆ ಯಾಕೆ ಕೊಡಲ್ಲ? ಯಾಕೆ ನೀವು ಸಂಪಾದನೆ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಈಗ ನೀವು ಇದು ಈ ಡಿಸೈನ್ ನೀವು ಹೊಲಿದು ನೀವು ಕಸ್ಟಮರಿಗೆ ಕೊಟ್ರಿ ಅಂತ ಇಟ್ಕೊಳ್ಳಿ, ಅಲ್ಲಿ ಯಾರು ಹೊಲಿಯಲ್ಲ ಹಳ್ಳಿ ಕಡೆ ನಿಮ್ಮೂರಲ್ಲಿ, ಇಲ್ಲ ಸಿಟಿಲಿರೋರು ಹೊಲಿಸ್ತಿರ್ತಾರೆ, ತುಂಬ ರೇಟ್ಗಳು ಮಾಡಿರ್ತಾರೆ ಶಾಪ್ಗಳಲ್ಲಿ, ಬೋಟಿಕ್ಗಳಲ್ಲಿ. ಅದೇ ನೀವು ಮನೇಲಿ ಹೊಲಿದ್ರೆ ಬೋಟಿಕಲ್ಲಿ ಇದು ಈ ಫುಲ್ ಈ ಸೆಟ್ ಎಲ್ಲ ನಾವು ಹೊಲಿತೀವಿ ಅಂದರೆ 1,000-1,500 ನಾವು ತೊಗೊತೀವಿ. ನೀವು ಮನೇಲೇ ಕುತ್ಕೊಂಡು 1,000 ಇಲ್ಲಿ ಬೆಂಗಳೂರಲ್ಲಿ ತೊಗೋಬೋದು, ಹಳ್ಳಿಗಳಲ್ಲಿ ಒಂದು 700-800 ತೊಗೋಬೋದು. ಹೆಂಗೆ ಅಂತಂದರೆ ಬೇರೆಯವ್ರು ಯಾರು ಯಾವುದು ಹೊಲಿಯಲ್ವೋ ಅದನ್ನು ನೀವು ಹೊಲಿತು ಅಂತಂದರೆ ನಿಮಗೆ ಸಂಪಾದನೆನೂ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ನಿಮ್ಮ ಹೆಸರು ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ, ನೀವು ಬಿಸ್ನೆಸ್ನ ಡೆವಲಪ್ ಮಾಡ್ತಾ ಹೋಗ್ಬೋದು ಅಲ್ವಾ? ಹಾಗಾಗಿ ನಿಮ್ಗೆ ಬೇಸಿಕ್ ಗೊತ್ತು, ಡಿಸೈನ್ಸು ಗೊತ್ತು ಅಂದರೆ ನೆಕ್ಸ್ಟ್ ಬೋಟಿಕ್ ಕ್ಲಾಸಿಗೆ ಸೇರ್ಕೊಳ್ಳಿ, ಫ್ಯಾಷನ್ ಡಿಸೈನ್ ಕಲ್ತ್ಕೊಳ್ಳಿ. ಅದನ್ನು ಕಲ್ತ್ಕೊಂಡು ನೀವು ಕೂಡ ಬೇರೆಯವ್ರಿಗೆ ಹೊಲ್ಕೊಟ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಳಿ. ಇಷ್ಟು ಕ್ಲಾಸು ರೆಗ್ಯುಲರ್ ಆಗಿ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಅದು ನೀವು ನೋಡ್ತಾ ಇದ್ರೆ ತೋರಿಸ್ತಾ ಇದೀವಿ. ಈ ನಡುವೆ ವಿಡಿಯೋಸ್ ಮಾಡಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಅನ್ನೋ ಕಾರಣಕ್ಕೆ. ಅದಾದ್ಮೇಲೆ ನೆಕ್ಸ್ಟ್ ಈ ತಿಂಗಳಿಂದ ಡ್ರೆಸ್ ಕ್ಲಾಸ್ ಕೂಡ ಶುರು ಆಗ್ತಾ ಇದೆ. ಅದು ಕೂಡ ಡ್ರೆಸ್ಸು, ಗೌನು, ಬೇಬಿ ಫ್ರಾಕ್ ಒಂದು ಪ್ಯಾಕೇಜು. ಅದು ಕೂಡ ಈ ಬ್ಯಾಚಿಂದ, ಹೋದ ಬ್ಯಾಚೆಲ್ಲ ಸ್ವಲ್ಪ ಬ್ಯುಸಿ ಇದ್ದೆ ಅನ್ನೋ ಕಾರಣಕ್ಕೆ ಆ ಬ್ಯಾಚ್ ಶುರು ಮಾಡಿರಲಿಲ್ಲ. ಈ ಹೊಸ ಬ್ಯಾಚಿಂದ ಅದು ಕೂಡ ಶುರು ಆಗ್ತಾ ಇದೆ. ಡ್ರೆಸ್ಸು, ಗೌನು ಮತ್ತು ಬೇಬಿ ಫ್ರಾಕ್, ಇದು ಪೂರ್ತಿ ಒಂದು ಪ್ಯಾಕೇಜು, ಓಕೆನಾ? ಇಷ್ಟು ಎಲ್ಲ ಕಲ್ತಾದ್ಮೇಲೆ ಇವೆಲ್ಲ ಕಲ್ತ್ಕೊಂಡು ನೀಟಾಗಿ ನೀವೊಂದು ಶಾಪ್ ಮಾಡ್ಕೊಳ್ಳಿಲ್ಲ, ಮನೆ ಹತ್ರನೇ ಬೋರ್ಡ್ ಹಾಕೊಂಡು ಅಂದರೆ ಬಿಸ್ನೆಸ್ ತಾನಾಗೇನೆ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ದುಡಿಮೆನ ನೀವು ಜಾಸ್ತಿ ಮಾಡ್ಕೋಬೋದು. ಹಳೆ ಡಿಸೈನೇ ಮಾಡ್ತಾ ಇದ್ರೆ ಏನಾಗುತ್ತೆ, ಅಲ್ಲೇ ಇರ್ತೀರಾ. ನೀವು ಡೆವಲಪ್ ಆಗೋದು ಯಾವಾಗ? ಡೆವಲಪ್ ಆಗೋದು ಯಾವಾಗ? ನೀವು ಇಂಪ್ರೂವ್ ಆಗ್ಬೇಕು ಫಸ್ಟು. ಅಯ್ಯೋ ನನಗೆ ದುಡ್ಡಿಲ್ಲಪ್ಪ ಅಂತೇಳಿ ಕೊರ್ಕೊಂಡು ಕೂತ್ಕೊಳ್ಳೋದು, ಅವ್ರು ಚೆನ್ನಾಗಿ ಹೊಲಿತಿದ್ದಾರೆ ಇಂಥ ಬಿಸ್ನೆಸ್ ಎಲ್ಲ ಅವ್ರ ಹತ್ರ ಹೋಗ್ತಾ ಇದೆ, ನಮ್ಮ ಹತ್ರ ಬರ್ತಿಲ್ಲ ಅಂತ ನೀವು ಕೊರ್ಕೊಂಡೇ ಕೂತಿರ್ತೀರೇ ಹೊರತು ಬಿಸ್ನೆಸ್ ಯಾಕೆ ಡಲ್ಲಾಯಿತು, ನಾನು ಏನು ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ನೀವುಗಳು ಯೋಚನೆ ಮಾಡಬೇಕು. ಎಲ್ಲಿ ಬಿಸ್ನೆಸ್ ಜಾಸ್ತಿ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅಂತ ನೀವುಗಳು ಯೋಚನೆ ಮಾಡಬೇಕು. ಅದ್ರ ತಕ್ಕನಂಗೆ ನೀವು ಮಾಡಿ ತೋರಿಸ್ಬೇಕು. ಆವಾಗಲೇ ಬಿಸ್ನೆಸ್ ಇಂಪ್ರೂವ್ ಆಗೋದು, ದುಡಿಮೆನೂ ಕೂಡ ಜಾಸ್ತಿ ಆಗೋದು. ಹಾಗಾಗಿ ಒನ್ ಬೈ ಒನ್ ಹಂತ ಹಂತವಾಗಿ ಕಲಿಬೇಕು, ಓಕೆನಾ? ನೆಕ್ಸ್ಟ್ ಇದೆಲ್ಲ ಇರುತ್ತೆ. ಅಡ್ಮಿಷನ್ ಓಪನ್ ಆಗಿದೆ, ನೀವು ಸೇರಿಕೊಂಡು ಕಲ್ತ್ಕೋಬೋದು. ಅದಾದಮೇಲೆ ಕುಚ್ ಕ್ಲಾಸ್ ಕೂಡ ಅಡ್ಮಿಷನ್ ಓಪನ್ ಆಗಿದೆ. ಮಿಷನ್ ಇಲ್ಲ ಮ್ಯಾಮ್, ನಮಗೆ ಕಲಿಯೋ ಆಸೆ, ದುಡಿಮೆ ಮಾಡೋ ಆಸೆ ಅಂತೇಳಿ ಸುಮ್ಮನೆ ಯಾಕೆ ಕೂತ್ಕೊಂತೀರಾ? ಯಾವುದೇ ಬಂಡವಾಳ ಇಲ್ಲದೆ ಶುರು ಮಾಡೋದು ಯಾವುದು ಬಿಸ್ನೆಸ್ಸು? ಕುಚ್ಚು. ಬೇಬಿ ಕುಚ್ಚಿಂದ ಶುರು ಆಗುತ್ತೆ. ಬೇಬಿ ಕುಚ್ಚು, ಬೀಡ್ಸು, ಕ್ರೋಶ ಕುಚ್ಚು, ಬ್ರೈಡಲು, ಇಷ್ಟು ಒಂದು ತಿಂಗಳ ಪ್ಯಾಕೇಜ್. ಇದು ಕೂಡ 20 ಡಿಸೈನ್ಸ್ ಇರುತ್ತೆ. ಅಷ್ಟು ಡಿಸೈನು ನೀವು ಆರಾಮಾಗಿ ಕಲ್ತ್ಕೊಂಡು ನೀವು ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು. ಇವಾಗ ಎಲ್ಲರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಸ್ಯಾರಿಗೆ ಕುಚ್ಚಿಲ್ಲದೆ ಹೋಗೋದೇ ಇಲ್ಲ. ಒಂದು ಸಿಂಪಲ್ ಅಂದ್ರೂ ಬೇಬಿ ಕುಚ್ಚು ಹಾಕ್ಸ್ಕೊಂತಾರೆ ಅಲ್ವಾ? ಅದೇ ರೀತಿ ನೀವೆಲ್ಲ ಬಿಸ್ನೆಸ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನೀವು ಬೇರೆಯವ್ರದ್ದು ಹೊಲಿತೀರೋ ಇಲ್ವೋ, ನಿಮ್ಮ ನೀವು ಹೊಲ್ಕೊಂಡು ಹಾಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ, ಬೇರೆಯವ್ರಿಗೆ ಮಾಡಿಕೊಟ್ರೆ ದುಡ್ಡು ಕೂಡ ಬರುತ್ತೆ. ಮತ್ತೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಟೈಮು ವೇಸ್ಟು, ಮನಿನೂ ವೇಸ್ಟು, ಎಲ್ಲ ವೇಸ್ಟ್ ಮಾಡ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದ್ಕಿಂತ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡಿ ಅಲ್ಲ ಅಲ್ವಾ? ಅದಾದಮೇಲೆ ನೆಕ್ಸ್ಟು ಆರಿ ವರ್ಕ್ ಕ್ಲಾಸ್ ಕೂಡ ನೆಕ್ಸ್ಟ್ ಫೆಬ್ರವರಿ 1ರಿಂದ ಶುರುವಾಗ್ತಾ ಇದೆ. ಅದರಲ್ಲೂ ಕೂಡ ಸುಮ್ಮನೆ ಏನು, ಅದರಲ್ಲೂ ಏನು ತುಂಬ ಬಂಡವಾಳ ಹಾಕಂಗಿಲ್ಲ, ದೊಡ್ಡ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ಮಿಷನ್ನೂ ತರೋಂಗಿಲ್ಲ. ನೀವು ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಳ್ಳೋದು. ಒಂದೊಂದು ಡಿಸೈನ್ ಮಾಡಿಕೊಟ್ರೆ ಇದು ಮಾತ್ರ ಕಂಪಲ್ಸರಿ ಸೇರ್ಕೊಂಡು ಕಲ್ತ್ಕೊಳ್ಳಿ. ಆರಿ ವರ್ಕು ಕಡೆ ಯಾವುದೇ ಬಂಡವಾಳ ಇಲ್ಲದೆ ಮನೆಯಲ್ಲೇ ಕುತ್ಕೊಂಡು ಮಾಡೋದು ಇದು ಆರಿ ವರ್ಕ್. ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ, ಇಲ್ಲಿ ಮಾಡಿರೋರ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಂಗಾಗಿ ನೀವು ಮನೇಲೇ ಕುತ್ಕೊಂಡು ಕಲಿತು ಅಂದರೆ ಸಾವಿರಾರು ರೂಪಾಯಿ ಇಲ್ಲ ಲಕ್ಷಾಂತರ ರೂಪಾಯಿ ದುಡಿಬೋದು ಆರಿ ವರ್ಕಲ್ಲಿ. ಒಂದೊಂದು ಡಿಸೈನ್ ಕಡಿಮೆ ಅಂದ್ರೂ 1,500ದಿಂದ ಶುರುವಾಗುತ್ತೆ ಆರಿ ವರ್ಕ್. ಯಾಕೆ ಮಾಡಬಾರ್ದು? ಯಾರ್ಯಾರೋ ಮಾಡ್ತಾರ್ರಿ, ನಿಮ್ಮ ಕೈಲಿ ಮಾಡೋಕ್ಕಾಗಲ್ವಾ? ಸುಮ್ಮನೆ ನಮ್ಮ ಕೈಲಿ ಆಗಲ್ಲಪ್ಪ, ಅದು ಕಷ್ಟಪ್ಪ, ಬೆನ್ನೋವಪ್ಪ, ಮೈಕೈ ನೋವಪ್ಪ ಅಂತ ಕುತ್ಕೊಂಡಿದ್ರೆ ನೀವು ಅಲ್ಲೇ ಇರ್ತೀರಾ. ನಿಮ್ಮ ಕೆಳಗಡೆ ಇರೋರೆಲ್ಲ ಮೇಲಕ್ಕೆ ಹೋಗ್ತಾ ಇರ್ತಾರೆ. ಅವ್ರು ಕಲ್ತ್ಕೊಂಡು ಕಲ್ತ್ಕೊಂಡು ಇಂಪ್ರೂವ್ ಆಗ್ತಾರೆ. ಅವ್ರು ನೋಡ್ಕೊಂಡು ಅಯ್ಯೋ ನಮ್ಮ ಕೆಳಗಿದ್ರು ಇವ್ರು ನೋಡ್ರಿ ಮೇಲಕ್ಕೆ ಹೋಗಿದ್ದಾರೆ, ಅಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ ಅಂತೇಳಿ ನೀವು ಕೊರಗ್ತಾ ಕೂತಿರ್ತೀರ ಅಲ್ವಾ? ಎಲ್ಲರಿಗೂ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ. ಅದನ್ನ ಫೇಸ್ ಮಾಡಬೇಕು. ನಮ್ಮ ಜೀವನನ ನಾವೇ ಕಟ್ಕೋಬೇಕು, ಯಾರೂ ಬಂದು ಕಟ್ಕೊಡಕ್ ಬರಲ್ಲ ಅಲ್ವಾ? ಹೆಂಗ್ ಕಟ್ಕೋಬೇಕು? ಸುಂದರವಾದ ಜೀವನನ ಕಟ್ಕೋಬೇಕು. ಯಾವ ರೀತಿ ಕಟ್ಕೋಬೇಕು ನಾವು? ನಮ್ಮದೇ ಆದ ಒಂದು ಕೆಲಸ ಕಲ್ತ್ಕೋಬೇಕು. ಕೆಲಸ ಕಲ್ತ್ಕೊಂಡು ದುಡಿಮೆ ಮಾಡ್ಕೋಬೇಕು. ದುಡ್ಡು ಮಾಡ್ಕೊಂಡು ಜೀವನನ ಸುಂದರವಾಗಿ ಕಟ್ಕೋಬೇಕು ಅಲ್ವಾ? ಅದೆಲ್ಲವೂ ನಿಮಗೂ ಸಾಧ್ಯ. ಅರ್ಥ ಆಗ್ತಿದೆಯಲ್ಲ? ಅದೆಲ್ಲವೂ ಕೂಡ ನಿಮಗೂ ಸಾಧ್ಯ. ಆದ್ರೆ ನೀವು ನಮ್ಗಾಗಲ್ಲ ಅಂತೇಳಿ ಸುಮ್ಮನೆ ಕೂತಿರ್ತೀರ. ನೀವು ಮನಸ್ಸು ಮಾಡಿ, ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಛಲದಿಂದ ಎದ್ದು ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಸಾಧ್ಯ. ಅರ್ಥ ಆಗ್ತಿದೆಯಲ್ವಾ? ಇದೆಲ್ಲವೂ ನಮ್ಮ ಕ್ಲಾಸಲ್ಲಿ ಅಡ್ಮಿಷನ್ ಶುರುವಾಗಿದೆ. ನೆಕ್ಸ್ಟ್ ಬಂದು ಫೆಬ್ರವರಿ 1ರಿಂದ ಕ್ಲಾಸ್, ಸೆಕೆಂಡಿಂದ ಕ್ಲಾಸಸ್ ಇರುತ್ತೆ. ಇವೆಲ್ಲ ಅಡ್ಮಿಷನ್ ಮಾಡಿಕೊಂಡು ಕ್ಲಾಸ್ನ ತಗೊಳ್ಳಿ. ಅದಾದಮೇಲೆ ಇವಾಗ ಅದಕ್ಕೆ ಇಷ್ಟು 2-3 ತಿಂಗಳಿಂದ ಕಲ್ತವ್ರಿಗೆಲ್ಲ ಸರ್ಟಿಫಿಕೇಟ್ ಪ್ರೋಗ್ರಾಮ್ 1ನೇ ತಾರೀಕಿಂದ ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾರು ನಮ್ಮ ಕ್ಲಾಸ್ ಅವರು ನೋಡ್ತಾ ಇದ್ರೆ, ಅಪ್ಲೈ ಮಾಡಲಿಲ್ದವ್ರು ಇದ್ರೆ ಅಪ್ಲೈ ಮಾಡಿ. ನನ್ನ ಕ್ಲಾಸ್ ಅವರು ಅಂದರೆ ಕಲ್ತಿರೋರು, 3 ತಿಂಗಳಿಂದ ಕಲ್ತಿರೋರು ಅಪ್ಲೈ ಮಾಡ್ಕೊಳ್ಳಿ. ವಿಡಿಯೋಸ್ ನೋಡ್ತಾ ಇರ್ತೀರಂತ ಗೊತ್ತು, ಕೆಲವರು ಅಪ್ಲೈ ಮಾಡಿದ್ದೀರಾ, ಮಿಸ್ ಆಗಿ ನೋಡದೇ ಇರೋರು ಅಪ್ಲೈ ಮಾಡಿ. 1ನೇ ತಾರೀಕು ಪ್ರೋಗ್ರಾಮ್ ಇರುತ್ತೆ. 1ನೇ ತಾರೀಕು ಪ್ರೋಗ್ರಾಮ್ ಇದೆ ಅಂದ್ಬಿಟ್ಟು ಹಿಂದಿನ ದಿನ ಅಲ್ಲ, ಈ 20 ಎಷ್ಟು 25 ಲಾಸ್ಟ್, 25, 26ಕ್ಕೆಲ್ಲ ಲಾಸ್ಟ್ ಡೇಟ್ ಮಾಡ್ತಾ ಇದ್ದೀನಿ. ಅದರೊಳಗೆ ಇದಕ್ಕೆ ಯಾವುದಕ್ಕೆ ಸರ್ಟಿಫಿಕೇಟ್ಗೆ ಅಷ್ಟರೊಳಗೆ ಬೇಗ ಫೋನ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಆಲ್ರೆಡಿ ಗ್ರೂಪಲ್ಲಿ ಹಾಕಿದ್ದೀವಿ, ನೀವೆಲ್ಲ ಕಳಿಸಿದ್ದೀರಾ, ಆಧಾರ್ ಕಾರ್ಡ್ ಫೋಟೋಸ್ ಎಲ್ಲ ಕೊಟ್ಟು ಅಪ್ಲೈ ಮಾಡಿದ್ದೀರಾ. ನಿಮಗೆಲ್ಲ 1ನೇ ತಾರೀಕು ಪ್ರೋಗ್ರಾಮ್ ಇರುತ್ತೆ. ಬೇರೆಯವರೆಲ್ಲ ಬಂದು ಫಂಕ್ಷನ್ ಅಟೆಂಡ್ ಮಾಡಿ ನಮ್ಮ ಹುಡುಗಿರೆಲ್ಲ ಹೆಂಗೆ ಕಲ್ತಿದ್ದಾರೆ ಅಂತ ಹೇಳ್ತಾ ಬರ್ತಾರೆ. ನೀವು ನೋಡ್ರು ಅಂತ ನಿಮಗೂ ಒಂದು ಸ್ಫೂರ್ತಿ ಆಗುತ್ತೆ. ಹೆಂಗೆ ಕಲ್ತಿದ್ದಾರೆ ಅವ್ರು ಏನು ಚೇಂಜಸ್ ಆಗಿದೆ ಅವರಲ್ಲಿ ಅನ್ನೋದು ಕೂಡ ನೀವು ನೋಡ್ಬೋದು. ಓಕೆನಾ? ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಇಷ್ಟು ಕ್ಲಾಸ್ಗಳು ಕೂಡ ಶುರುವಾಗ್ತದೆ. ಅದ್ರ ಜೊತೆಗೆ ನೆಕ್ಸ್ಟ್ ಮಂತಿಂದ ಹೊಸದೇನೋ ಒಂದು ಶುರುವಾಗ್ತದೆ. ಅದು ಇನ್ನೊಂದು ವಿಡಿಯೋದಲ್ಲಿ ಬರ್ತಾ ಹೋಗುತ್ತೆ. ಅದನ್ನ ನೀವು ಮಿಸ್ ಮಾಡದೆ ಆ ವಿಡಿಯೋ ನೋಡಿ. ಯಾರಾದರೂ ಸೇರ್ಕೋಬೇಕು, ನಾನು ನೆಕ್ಸ್ಟ್ ಇದಕ್ಕಿಂತ ಎತ್ತರವಾಗಿ ಬೆಳಿಬೇಕು ಅನ್ನೋರು ಆ ವಿಡಿಯೋ ಮಿಸ್ ಮಾಡದೆ ನೋಡಿ. ಅದಕ್ಕೂ ಕೂಡ ಸೇರ್ಕೊಂಡು ನೀವು ತುಂಬ ಇಂಪ್ರೂವ್ ಆಗುವಂತೆ. ಓಕೆನಾ? ಸರಿ ಕಣ್ರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಹೇಳಬೇಕು, ಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.